ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸ್ಪರ್ಶ ಆಸ್ಪತ್ರೆಯಿಂದ ಕೃತಕ ಹೃದಯ ಕಸಿ ಯಶಸ್ವಿ. ರಾಜ್ಯದ ಮೊಟ್ಟ ಮೊದಲ ಮತ್ತು ಎರಡನೇ ಕೃತಕ ಹೃದಯ ಕಸಿ. ಸ್ಪರ್ಶ ಆಸ್ಪತ್ರೆ ರಾಜರಾಜೇಶ್ವರಿ ನಗರದಲ್ಲಿ ದೇಶದಲ್ಲೇ ಅತ್ಯಂತ ವಿರಳವಾದ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಮತ್ತು ಎರಡನೇ ಕೃತಕ ಹೃದಯ ಕಸಿಯನ್ನ ಯಶಸ್ವಿಯಾಗಿ ಮಾಡಲಾಗಿದ್ದು, ರೋಗಿ ಸಂಪೂರ್ಣ ಗುಣಮುಖರಾಗಿ ಸಾಮಾನ್ಯ ಜೀವನವನ್ನ ನಡೆಸುತ್ತಿದ್ದಾರೆ. ಹೃದಯದ ಎಡ ಹೃತ್ಕರ್ಣದ ಹಾರ್ಟ್ಮೇಟ್ ತ್ರೀ ಉಪಕರಣ ಮೆಗ್ಲೆವ್ ಫ್ಲೋ ತಂತ್ರಜ್ಞಾನವನ್ನ ಬಳಸುವ ಮೂಲಕ ಅರವತ್ತೊಂಬತ್ತು ವರ್ಷದ ವ್ಯಕ್ತಿಯೊಬ್ಬರಿಗೆ ಅಳವಡಿಸಲಾಗಿದ್ದು, ಅತ್ಯಾಧುನಿಕ ಸುಧಾರಿತ ಹೃದಯ ಚಿಕಿತ್ಸೆಯಲ್ಲಿ ಸ್ಪರ್ಶ ಆಸ್ಪತ್ರೆಯ ಪರಿಣಿತಿಗೆ ಸಾಕ್ಷಿಯಾಗಿದೆ. ಅತ್ಯಂತ ಸಂಕೀರ್ಣವಾದ ಮತ್ತು ಅಷ್ಟೇ ಅಪರೂಪದ ಈ ಹೃದಯ ಶಸ್ತ್ರಚಿಕಿತ್ಸೆಯನ್ನ ಹಿರಿಯ ಹೃದಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಶ್ವಿನ್ ಮತ್ತು ಅವರ ನೇತೃತ್ವದ ಬಹುವಿಭಾಗೀಯ ತಂಡ ನಡೆಸಿದ್ದು, ರಾಜ್ಯದಲ್ಲಿ ಇಂತಹ ಕ್ಲಿಷ್ಟಕರ ಕೃತಕ ಹೃದಯ ಶಸ್ತ್ರಚಿಕಿತ್ಸೆ ನಡೆಸಿದ ರಾಜ್ಯದ ಏಕೈಕ ಆಸ್ಪತ್ರೆ ಎಂಬ ಹಿರಿಮೆ ಸ್ಪರ್ಶ ಆಸ್ಪತ್ರೆಗೆ ತಂದುಕೊಟ್ಟಿದ್ದಾರೆ.
Is the largest, uh, second largest group in Karnataka, and uh, we are the uh, leading and fast growing hospital group in India. The reason behind this press meeting is to make aware of people. Uh, we have done a very unique procedure called L V A D at SparshHospital R R Nagar, and the uh, patients are from Karnataka, and the who, doctor who treated, the, the doctor who did the procedure uh, is Kannadiga.
Sparsh Group of Hospitals transplant, organ transplant ನಲ್ಲಿ it is center of excellence in India. ನಮ್ಮ ದೇಶದಲ್ಲೇ ಅತ್ಯಂತ ಪ್ರಮುಖವಾದ ಮತ್ತು ಇಂಪಾರ್ಟೆಂಟ್ ಹಾಸ್ಪಿಟಲ್ಸ್ಗಳಲ್ಲಿ ಈ transplant ಏನೇನು ಮಾಡ್ತಾ ಇದ್ದಾರೆ, ಅದರಲ್ಲಿ ನಮ್ಮದು center of excellence. Sparsh Group of Hospital is a center of excellence for all organ transplants in India. ಅಷ್ಟು ಹೈ ನಂಬರ್ ಆಫ್ transplants ನಾವು ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಹೃದಯದ transplant ಇರ್ಬೋದು, ಹೃದಯ heart ಫೇಲ್ಯೂರ್ ಆದವರಿಗೆ ಹೃದಯದ transplant, ಲಂಗ್ಸ್ ಫೇಲ್ಯೂರ್ ಆದವರಿಗೆ ಶ್ವಾಸಕೋಶಗಳ transplant, ಕಿಡ್ನಿ ಫೇಲ್ಯೂರ್ ಆದವರಿಗೆ ಎಲ್ಲರಿಗೂ ಕಾಮನ್ ಆಗಿ ಗೊತ್ತಿದೆ ಕಿಡ್ನಿ transplant ಮತ್ತು ಲಿವರ್ transplant. ಹೀಗೆ ಬೇರೆ ಬೇರೆ ಅಂಗಾಂಗಗಳು ವೈಫಲ್ಯವಾದಾಗ ಟ್ರಾನ್ಸ್ಪ್ಲಾಂಟ್ಗಳನ್ನು ಬಹಳ ಯಶಸ್ವಿಯಾಗಿ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇದಕ್ಕೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಒಂದು ಬಿರುದು ಬಂದಿದೆ ಸ್ಪರ್ಶ್.
ನಾನು ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಮಾತಾಡ್ತೀನಿ. ಈಗ ನಮ್ಮ ಪೇಷಂಟ್ಸ್ ಹೇಗಿದ್ದಾರೆ ಅದೇ ಥರ ನಮ್ದು. ಅವ್ರು ಅರ್ಧ ಮನುಷ್ಯರು, ಅರ್ಧ machine. These are the new Terminators. ನಾವು ಅವ್ರಿಗೆ ಬ್ಯಾಟ್ರಿ ಇದೆ. ರಜನಿಕಾಂತ್ ಸಿನಿಮಾ ನೋಡ್ಬೋದು, ಲೋ ಬ್ಯಾಟ್ರಿ ಲೋ ಬ್ಯಾಟ್ರಿ ಅಂತ ಸಿಗ್ನಲ್. ಸೊ ಆ ಥರ ಅವ್ರಿಗೆ ಸಿಗ್ನಲ್ ಬರ್ಬೋದು. ಏಯ್ಟ್ ಅವರ್ಲಿ ಒಂದು ಸಾವಿರ ಬ್ಯಾಟ್ರಿನ ಚೇಂಜ್ ಮಾಡಬೇಕಾಗತ್ತೆ. So this is a beautiful demonstration of where science and biology meets together. So it's very very high end procedure. ತುಂಬ ದೇಶಗಳಲ್ಲಿ ಇದು ಆಗೋದಿಲ್ಲ.
ವರ್ಲ್ಡಲ್ಲಿ ಬೆರಳೆಣಿಕೆ ಅಷ್ಟು ನಾವು ಹೇಳ್ತೀವಲ್ಲ, ಮೂನ್ ಮೇಲೆ ಲ್ಯಾಂಡ್ ಆದ್ರು ಆ ಥರ ಹೇಳುವಷ್ಟು ರೇರ್ ಇದು. ಎಲ್ಲ ಕಂಟ್ರೀಸಲ್ಲೂ ಆಗೋದಿಲ್ಲ. ಆ್ಯಂಡ್ ಲಕ್ಕಿಲಿ ಇಂಡಿಯಾದಲ್ಲಿ first two cases of HeartMate three have been performed in this hospital. We are ourselves proud, proud of ourselves, proud for the patients. Patients ಇಬ್ಬರೂ ಒಂಥರ ಜೀವನದಲ್ಲಿ ಅತ್ಯಂತ ಹುಮ್ಮಸ್ಸು ಇಟ್ಕೊಂಡು ವೆರಿ ಪಾಸಿಟಿವ್, ಏನೋ ಆಪ್ಟಿಮಿಸ್ಟಿಕ್ ಲೈಫ್ ಲೀಡ್ ಮಾಡ್ತಾ ಇರೋರಿಗೆ this is a great, great, great boon.
Thank you very much for taking your time uh, from all your busy routines and being uh, here with us today. And uh, this is actually a very proud and uh, moment of great joy for all of us at the hospital at uh, Sparsh R R Nagar, uh, because we have two of our patients with us who have gone through a very complex and very rare uh, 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 procedure. Uh, thanks to the fabulous work done by our uh, complete uh, cardiac science department, which is led by Doctor Ashwin, our, our, our uh, uh, C T V S surgeon, and Doctor Virant, our senior cardiologist, and of course, ably supported by uh, Doctor Madhu, uh, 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 Doctor Uh, uh,
ಆ ಪೇಷಂಟ್ ಇಬ್ರು ತುಂಬ ಲಕ್ಕಿ, ಯಾಕಂದ್ರೆ ಅಂಥ ಮಕ್ಕಳು ಪುಣ್ಯವಂತರವರು, ಅಂಥ ಮಕ್ಕಳಿದ್ದಾರೆ. ತಾವು ಫಾರ್ ಎಕ್ಸಾಂಪಲ್ ಯಾವುದೇ ತಂದೆಗೆ ಅಥವಾ ತಾಯಿಗೆ ಏನೇ ತೊಂದರೆ ಆದಾಗೂ ಅದರಲ್ಲೂ ಜೀವ ಹೋಗುತ್ತೆ ಅಂತ ಹೇಳಿದಾಗ ಮಕ್ಕಳೇನು ಹೇಳ್ತಾರೆ, ಫಸ್ಟ್ ಕ್ವಶನ್ ಡಾಕ್ಟ್ರಿಗೆ ಹೇಳೋದು, ಕಾಸ್ಟ್ ಎಷ್ಟೇ ಆದರೂ ಪರವಾಗಿಲ್ಲ, ಜೀವ ಉಳಿಸ್ಕೊಡಿ ಅಂತ. ಹಾಗಾಗಿ ಇದು artificial ಅಂದರೆ ಕೃತಕವಾದ ಅಂಗಾಂಗ ಆಗಿರೋದ್ರಿಂದ ಇದರ ಕಾಸ್ಟ್, ಇಂಪ್ಲಾಂಟ್ ಕಾಸ್ಟ್ ಜಾಸ್ತಿ ಇರುತ್ತೆ. ಅದು ಅಮೇರಿಕದಿಂದ ಇಲ್ಲಿಗೆ ಬಂದು ಇಲ್ಲಿಯ ಜಿ ಎಸ್ ಟಿನೆಲ್ಲ ಸೇರಿಸ್ಕೊಂಡು ಕೊಡಬೇಕಾಗತ್ತೆ. ಸುಮಾರು ಎಂಬತ್ತರಿಂದ ಎಂಬತ್ತೈದು ಲಕ್ಷ ಆಗ್ಬೋದು. ಆದರೆ ಜೀವ ಉಳಿದಾಗ ಅನಿಸುತ್ತೆ, ನಾವೊಂದು ಯಾವುದೋ ಕಾರ್ ಶೋರೂಮಲ್ಲಿ ಹೋಗ್ಬಿಟ್ಟು ಕಾರ್ ತೊಗೊಂಬರೋದಕ್ಕಿಂತನೂ ಕಡಿಮೆ ದುಡ್ಡಲ್ಲಿ ನಾವು ನಮ್ಮ ತಂದೆನ ಬದುಕಿಸ್ಕೊಂಡ್ವಿ ಅಂತ ಅವ್ರು ಅರ್ಥ ಮಾಡ್ಕೋತಾರೆ.
ಸರ್, ಮಷೀನ್ ಹೆಂಗೆ ವರ್ಕ್ ಆಗುತ್ತೆ ಸರ್? ಯಾವ ರೀತಿ?
ಆ ಮಷಿನ್ ಇದೇನಂದ್ರೆ it is a centrifugal pump, ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ಸ್ಪಿನ್ ಆಗ್ತಾ ಇರುತ್ತೆ ಮಷಿನ್. ಆ ಸ್ಪಿನ್ ಆಗ್ಬಿಟ್ಟು ಹೃದಯನ ಪಂಪ್, ಹೃದಯದ ಬ್ಲಡ್ಡನ್ನು ಪಂಪ್ ಮಾಡುತ್ತೆ ದೇಹಕ್ಕೆ.
ಇದು ಇಂಟರ್ನಲ್
ಸೆಂಟ್ರಿಫ್ಯೂಗಲ್ ಮಷಿನ್. ಅದನ್ನು ಹೃದಯದ ಒಳಗಡೆನೆ ಅಳವಡಿಸ್ಬೇಕು. ಓಪನ್ ಮಾಡಿಬಿಟ್ಟು ಹೃದಯದ ಒಳಗಡೆ ಅಳವಡಿಸಿ ಅದರಿಂದ ಒಂದು ಪೈಪ್ ತೆಗೆದುಕೊಂಡು ಬಂದು ಮೇನ್ ರಕ್ತನಾಳಕ್ಕೆ ಜೋಡಿಸ್ಬೇಕು. ಆ ಹೃದಯ ಮಾಡೋ ಕೆಲಸ ಆ ಮಷಿನ್ ಮಾಡುತ್ತೆ.
ಸರ್, ಬ್ಯಾಟ್ರಿ ಎಷ್ಟು ಹೊತ್ತಿರುತ್ತೆ ಸರ್?
ಇನಿಷಿಯಲಿ ಸ್ವಲ್ಪ ಬೇಗ ಕರಿಬೋದು, ಜಸ್ಟ್ ಆಫ್ಟರ್ ಸರ್ಜರಿ ಆ ಥರ. ಆಮೇಲೆ ತುಂಬ ಫ್ರೀಕ್ವೆಂಟ್ ವಿಸಿಟ್ಸ್ ಏನು ಬೇಕಾಗಲ್ಲ. If you look at it, ಅವ್ರ ಪಾಪ ಬಾಗಲಕೋಟಲ್ಲಿದ್ದಾರೆ, ನಾವು ವಾರ ವಾರ ತಿಂಗಳು ತಿಂಗಳು ಕರೆಯೋದೇ ಇಲ್ಲ. ಅವ್ರ ಈ ಕಡೆ ಬಂದಾಗ ತೋರ್ಸ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ಒಂದು ಮಾನಿಟ್ರಿಂಗ್ ಇರುತ್ತೆ ಪೀರಿಯಾಡಿಕ್ ಆಗಿ, ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸು. ಮುಂದಕ್ಕೆ ಹೋಗ್ತಾ ಹೋಗ್ತಾ ಫ್ರೀಕ್ವೆನ್ಸಿ ಕಡಿಮೆ ಆಗ್ತಾ ಹೋಗುತ್ತೆ.
ಒಳಗಡೆ ಎರಡು ಬ್ಯಾಟ್ರಿ ಇರ್ತವೆ ಈ ಥರ.
ಇದು ಅವರ ಕಂಟ್ರೋಲರ್. ಕಂಟ್ರೋಲರ್ ಇಂದ ಮಷೀನ್ಗೆ ಒಂದು ಅಟ್ಯಾಚ್ ಆಗಿರ್ತದೆ ಒಂದು ಕೇಬಲ್, ಹಾ ಇನ್ನ ಎರಡು ಕೇಬಲ್ ಬ್ಯಾಟ್ರಿಗೆ ಅಟ್ಯಾಚ್ ಆಗಿರ್ತದೆ. ಮಷೀನಿಂದ ಬರುವಂತ ಡ್ರೈವ್ ಲೈನ್ ಕಂಟ್ರೋಲರ್ ಮೂಲಕ ಎರಡು ಬ್ಯಾಟ್ರಿ ಕನೆಕ್ಟ್ ಆಗಿರುತ್ತೆ. ಈ ಕಂಟ್ರೋಲರ್ ಅಲ್ಲಿ ಎಲ್ಲ ಅದರ ಎಷ್ಟು ಫಂಕ್ಷನ್, ಈಗ ಒಂದು ಪಂಪ್ ಸ್ಪೀಡ್ ಐದು ಸಾವಿರದ ಮುನ್ನೂರು ರೆವಲ್ಯೂಷನ್ ಪರ್ ಮಿನಿಟ್, ಅಂದ್ರೆ ಆರ್ ಪಿ ಎಂ. ಜಸ್ಟ್ ನಮ್ಮ ಕಾರ್ಗಳಲ್ಲಿ ಸ್ಪೀಡೋಮೀಟರ್ ತೋರಿಸುತ್ತಲ್ಲ ಅದೇ ಥರ. Flow four point two litres per minute, ಅಂದರೆ ಫೋರ್ ಪಾಯಿಂಟ್ ಟೂ ಲೀಟರ್ಸ್ ಅಷ್ಟು ಪಂಪ್ ಮಾಡ್ತಾ ಇದೆ ಆಲ್ರೆಡಿ. ಹಾಗೆ ಎಲ್ಲ ಪ್ಯಾರಾಮೀಟರ್ ಇದರಲ್ಲಿ ತೋರಿಸ್ತಾ ಇರ್ತದೆ.
ಇದು ನಾರ್ಮಲ್ ಪಂಪ್ ಅದು ಅದು ನಾರ್ಮಲ್ ಪಂಪ ಹೇಳಿದ ಈಗ ಹೇಳಿದ ಪಂಪ್.
ಯಾವುದು? ಹೌದು, normal normal up to five litres normal pump. ನಮಗೆಲ್ಲರಿಗೂ ಐದು ಲೀಟರ್ ತನಕ ನಾರ್ಮಲ್. ನಾವು ರೆಸ್ಟ್ ತೊಗೊಂಡಾಗ ನಾಲ್ಕು ಲೀಟರ್ ಇರುತ್ತೆ, ಓಡಿದಾಗ ಆರು ಲೀಟರ್ ತನಕ ಜಾಸ್ತಿ ಆಗುತ್ತೆ. ಅದೇ ರೀತಿ ಇದು ಆಟೋಮೆಟಿಕ್ಕಾಗಿ ಅದ್ರ ಸ್ಪೀಡನ್ನು ಅದೇ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಅವ್ರ ಆ್ಯಕ್ಟಿವಿಟಿ ಮೇಲೆ. ಅವರು ಒಂದು ಮೆಟ್ಲು ಹತ್ತಾ ಇದ್ದಾರೆ, ಓಡ್ತಾ ಇದ್ದಾರೆ ಅಂದಾಗ ಅದರ ಆ್ಯಕ್ಟಿವಿಟಿ ಮೇಲೆ ಅದು ಪಂಪ್ ಸ್ಪೀಡ್ ಅದೇ ಜಾಸ್ತಿ ಮಾಡ್ಕೊಳ್ಳುತ್ತೆ.
ಸೊ ಈ ಬ್ಯಾಟ್ರಿ ಬೇಕಂದರೆ ಇಂಪೋರ್ಟ್ ಮಾಡ್ಕೋಬೇಕಾ ಸರ್?
ಹೌದು, ಈ ಬ್ಯಾಟ್ರಿಗೆ ಲೈಫ್ ಇರ್ತದೆ, ಲೈಫ್ ಸ್ಪ್ಯಾನು. ಈಗ ನಿಮ್ಮದು ಮೊಬೈಲ್ ಮೂರು ವರ್ಷ ಆದಮೇಲೆ ಹೆಂಗೆ ಚೇಂಜ್ ಮಾಡ್ತೀರೋ ಅದೇ ರೀತಿ ಬ್ಯಾಟ್ರಿ ಚೇಂಜ್ ಮಾಡಬೇಕು.
ಈ ಕಡೆ ಹೊಳ್ಳಿ.
ಅದರಿಂದ ವೈರ್ ಹೊರಗಡೆ ಬಂದ್ಬಿಟ್ಟು ಅಲ್ಲಿಂದ ಅವ್ರಿಗೆ ಎಲೆಕ್ಟ್ರಿಕ್ ಕರೆಂಟ್ ಮೂಲಕ ಆ ಮಷಿನ್ ನಡೆಯುತ್ತೆ.
ಈಗ ಅವ್ರನ್ನ heart ತೆಗ್ದ್ಬಿಟ್ಟಿದ್ದೀರ ಸರ್ ಫುಲ್ಲು?
ಆ heart ಇದೆ, ನಿಷ್ಕ್ರಿಯ ಇದೆ, Dead heart.
ಡೆಡ್ ಆಗಿದೆ.
I request.
Sparsha ಹಾಸ್ಪಿಟ್ಲ್ನಲ್ಲಿ ನಂದು ಎರಡನೇ ಹುಟ್ಟು ಹಬ್ಬ ಅಂದರೆ ತಪ್ಪಾಗಲಿಕ್ಕಿಲ್ಲ ಮಾಧ್ಯಮದವರೇ. ಏಕೆಂದರೆ ನಾನು ಈ ಹಾಸ್ಪಿಟ್ಲಿಗೆ ಬರಬೇಕಾದಾಗ ಅಶ್ವಿನಿ ಕುಮಾರ್ ಅವರು, ಅನೇಕ ಅವರ ಸ್ನೇಹಿತ ಮಿತ್ರರು ನನ್ನ ಕರೆದರು, ಕುಂದ್ರಿಸಿದರು. ನನಗನಿಸ್ತು ನನ್ನ ಸಾವು ಏನೋ ಸಮೀಪಿದೆ, ಅದಕ್ಕೆ ಹೋಗ್ಬೋದು, ದೇವರು ನನ್ನ ಕರೀತಿದ್ದಾನೆ ಅಂತ ನನ್ನ ಆಸೆ ಇತ್ತು. ಆದರೆ ಅಶ್ವಿನಿ ಕುಮಾರ ಅವರ ಟೀಮು, ಪ್ರಸಾದವ್ರ ಟೀಮು ಭಾಳ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ನನಗೆ. ಯಾಕಂದ್ರೆ ನಾನು ಒಂದು ಸ್ಟೆಪ್ ಹತ್ತೋದು ಆಗ್ತಿದ್ದಿಲ್ಲ.
ಅಂಥ ಹೊತ್ತಿನಲ್ಲಿ ಏನಪ್ಪ ಅಶ್ವಿನಿ ಅವರು ಪಾಪ ಅವ್ರ ತಂದೆ ನಮ್ಗೆ ಅಗದಿ ಆತ್ಮೀಯರು, ಅವ್ರಿಗೆ ನೋಡಪ್ಪ ಹೇಗೆ ಮಾಡೋಣ ಅಂದೆ. ಇಲ್ಲ ಬರೋಣ, ನೀನು ಏನಾದರೂ ಮಾಡು, ಧೈರ್ಯ ಮಾಡು ಅಂತ ಹೇಳಿದ್ರು. ಆಯಿತು ಅಂತೇಳಿ ಧೈರ್ಯ ಮಾಡಿದೆ. ಪಾಪ ಅವರೆಲ್ಲ ನನಗೆ ದಿವಸ ನಾಲ್ಕು ಸಲ ವಿಸಿಟ್ ಮಾಡಿ ನನ್ನ ಆರೋಗ್ಯವನ್ನು ಕಾಪಾಡಿ ನನ್ನ ಪುನರ್ಜನ್ಮ ಕೊಟ್ಟದ್ದು ಯಾರಂದ್ರೆ ಅಶ್ವಿನಿ ಕುಮಾರ್ ಪ್ರಸಾದ್ ತಪ್ಪಾಗಲಿಕ್ಕಿಲ್ಲ, ಅವ್ರ ಬಳಗ. ಅವರು ಈ ನನ್ನ ಒಂದೇ ಬರ್ತಡೇ ಅದು.
ಇವರು ಅಷ್ಟೇ ಬಹಳ ಬಹಳ ಸೀರಿಯಸ್ ಕಂಡೀಷನಲ್ಲಿ ಬಂದಿದ್ರು. ಆಪರೇಷನ್ಗಿಂತ ಮೊದಲು ಆಲ್ಮೋಸ್ಟ್ ಒಂದು ತಿಂಗಳು ಹಾಸ್ಪಿಟಲ್ I C ಯುನಲ್ಲೇ ಇದ್ದರು ವಿತ್ I B P. Successful ಆಗಿ ಈಗ ಹೋದ ವಾರ ನಾವು ಡಿಸ್ಚಾರ್ಜ್ ಮಾಡಿದ್ದೇವೆ. ಆದರೂ ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ.
ನಾನು ಈ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಲಿಕ್ಕೆ ಕಾರಣ ವಿಕ್ರಾಂತ್ ವೀಣಾ ಅವರು. ಫಸ್ಟ್ ನಾನು ಒಂದು ಎರಡು ಮೂರು ಸಲ ಅವ್ರ ಹತ್ರ ಕನ್ಸಲ್ಟೇಷನ್ಗೆ ಹೋಗಿದ್ದೆ. ಆದ್ರೂ ನಮಗೆ ಅವ್ರ ಹತ್ರ ಪರ್ಸ್ನಲ್ ಆಗಿ ಯಾವುದೂ ಇದು ಸಿಗಲಿಲ್ಲ ರಿಸಲ್ಟು. ಆಮೇಲೆ ವಿಕ್ರಾಂತ್ ಅವರೇನಂದರು, "We'll go for further investigation." ಆಮೇಲೆ ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಯಿತು. ಬಿಫೋರ್ ಆಪ್ರೇಷನ್ ಒನ್ ಮಂತ್ ನಾನು ಇಲ್ಲಿದ್ದೆ ಆ್ಯಕ್ಚುಲಿ. ಪಾಪ ಅವರು ತುಂಬ ಥರದ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರು. ಎಲ್ಲ ಡಾಕ್ಟರ್ಸ್ ಗ್ರೂಪ್ ಅಂತಲೇ I am very much thankful to doctors group. All doctors are so cooperative, ಅದನ್ನು ನಾನು ಹೇಳೋಕ್ಕಾಗಲ್ಲ.
ಶಸ್ತ್ರಚಿಕಿತ್ಸೆಯನ್ನು ಹೃದಯ heart ಫೇಲ್ಯೂರ್ ಆದವ್ರಿಗೆ ಒಂದು ಹೊಸ ಹೋಪ್ ಕೊಡುವಂಥ ಒಂದು ಆಪರೇಷನ್ ನಾವು ಸ್ಪರ್ಶ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಅದು ಕರ್ನಾಟಕದ ಪೇಷಂಟ್ಗೆ ಮೊಟ್ಟ ಮೊದಲನೇ ಬಾರಿಗೆ ಆ, ಈ ಕೃತಕ ಹೃದಯವನ್ನು ಅಳವಡಿಸುವಂಥದ್ದು, ಅಂದರೆ ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್ ಅಂತ ಏನು ಹೇಳ್ತೀವಿ, ಇದು ಮೂರನೇ ತಲೆಮಾರಿನ ಕೃತಕ ಹೃದಯ, ಲೆಫ್ಟ್ ವೆಂಟ್ರಿಕ್ಯುಲರ್ ಕೃತ ಕೃತಕ ಹೃದಯ ಅಥವಾ artificial heart ಅಂತ ಹೇಳ್ತೀವಿ. ಅದರ ಹೆಸರು heart ಮೇಟ್ ತ್ರೀ ಅಂತ ಹೇಳಿ ನಮ್ಮ ಕರ್ನಾಟಕದ ಎರಡು ಪೇಷಂಟ್ಸ್ಗೆ ಇವತ್ತು ಅಳವಡಿಸ್ಬಿಟ್ಟು ನಾವು ಅವರು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಅದನ್ನು ತಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಅಂದರೆ heart ಫೇಲ್ಯೂರ್ ಆಗಿರುವಂಥ ಪೇಷಂಟ್ಸ್ಗೆ ಮತ್ತೆ ಮರುಜೀವ ಪಡೆಯುವಂಥ ಇಂಥ operation, it is a hope of ray of hope ಅಂತ ಏನು ಹೇಳ್ತೀವಿ ಅಥವಾ ಮರುಜೀವ ಅಂತ ಹೇಳ್ತೀವಿ, ಅದು ಕೊಡುವಂಥ ಒಂದು ಫೆಸಿಲಿಟಿ ನಮ್ಮಲ್ಲಿ ಈಗ ಅವೈಲೇಬಲ್ ಇದೆ. ಬೇರೆ ಎಲ್ಲೂ ಪೇಷಂಟ್ಸ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇಲ್ಲೇನೆ ಇಂಥ ಆಪರೇಷನ್ ನಾವು ಮಾಡ್ಬೋದು ಅಂತ ಹೇಳಲಿಕ್ಕೆ ಸಂತೋಷ.
ವೈರ್ ಕಟ್ಟಾಗುತ್ತೆ
ಇಲ್ಲ, ಅದು ಅದು ಆ ಥರದ್ದು ಅವರು ಪೇಷಂಟ್ ಇಂಥ ಆಪ್ರೇಷನ್ ಮಾಡಿದಾಗ ಕೆಲವೊಂದು ನಾನು ಹೇಳಿದಂಗೆ ಅವರು ತುಂಬ ಪ್ರೊಟೆಕ್ಟೆಡ್ ಇರುವಂಥ ಬ್ಯಾಗ್ನಲ್ಲಿ ಇರ್ತದೆ. ಆಮೇಲೆ ಆ ವೈರ್ಗಳು ಐದು ಲೇಯರ್ಗಳು ಕವರಿಂಗ್ ಇರೋದ್ರಿಂದ ಅಷ್ಟು ಸುಲಭವಾಗಿ ಅದು ಮುರಿಲಿಕ್ಕೆ ಆಗೋದಿಲ್ಲ. ಮೂರನೇದು, ಅದಕ್ಕೆ ಎಲ್ಲ ಥರದ ಬ್ಯಾಕಪ್ ಇರುವಂಥ ಒಂದು ಮಷಿನ್ ಆಗಿರೋದ್ರಿಂದ, ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಈ ಥರದ ತೊಂದರೆಗಳು ಆಗದೇ ಇರೋ ಥರ ಡಬಲ್ ಪ್ರೊಟೆಕ್ಷನ್ ಇರುವಂಥ ಒಂದು ಮಷಿನ್ ಆಗಿದೆ.
ಅದಕ್ಕೆ ಅವರಿಗೆಲ್ಲ ಒಂದು ಸ್ನ- ಸ್ನಾನಕ್ಕೋಸ್ಕರನೇ ಸ್ಪೆಷಲ್ ಕವರ್ ಇರ್ತದೆ. ಆ ಕವರ್ ಬ್ಯಾಟ್ರಿಗಳ ಮೇಲೆ ಹಾಕ್ಕೊಂಡು ಅವರು ನಾರ್ಮಲ್ ಲೈಫ್, ನಾರ್ಮಲ್ ಸ್ನಾನ ಮಾಡ್ಬೋದು, ನಾರ್ಮಲ್ ಆ್ಯಕ್ಟಿವಿಟಿ ಮಾಡ್ಬೋದು, ಎಲ್ಲ ಅವರೇ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಬೋದು. ತುಂಬ ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಇದು ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್.
ಅಂದರೆ ಮಳೆ ಗಿಳೆ ಬಂದರೆ ಏನು, ಮಳೆ ಇನ್ ಕೇಸ್ ಬಂದರೆ?
ಏನು ತೊಂದರೆ ಆಗೋದಿಲ್ಲ.
ಇದು ಭಾರತದಲ್ಲಿ ಮೊದಲನೇ?
ಕರ್ನಾಟಕದಲ್ಲಿ ಕರ್ನಾಟಕ ಪೇಷಂಟ್ಗಳಿಗೆ ಮಾಡಿರುವಂಥದ್ದು.
ಕರ್ನಾಟಕದಲ್ಲಿ.
ಭಾರತದಲ್ಲಿ ಮಾಡಿದ್ದಾರೆ ಬೇರೆ ಸ್ಟೇಟ್ನವರು ಮತ್ತು ಬೇರೆ ದೇಶಗಳಿಂದ ಬಂದು. ಯಾಕಂದರೆ ಇಂಥದೇ ಆಪ್ರೇಷನು ಅಮೇರಿಕಾದಲ್ಲಿ ಮಾಡಿಸ್ಕೊಳ್ಬೇಕು ಅಂದರೆ ಇದರಿಂದ ಹತ್ತು ಪಟ್ಟು ಜಾಸ್ತಿ ಖರ್ಚಾಗುತ್ತೆ. ಕೆಲವೊಂದ್ಸರಿ ಬೇರೆ ದೇಶದಿಂದ ಇಲ್ಲಿ ಬಂದು ಪೇಷಂಟ್ಗಳು ಟ್ರೀಟ್ಮೆಂಟ್ ತೊಗೊಳ್ತಾರೆ. ಆದರೆ ಅಷ್ಟು ಈ ಸೆಕೆಂಡ್ ಜನ್ರೇಷನ್ನು, ಫಸ್ಟ್ ಜನ್ರೇಷನ್ ಆ ಥರದ ಆಪರೇಷನ್ ಆಗಿದೆ. ಬಟ್ ಥರ್ಡ್ ಜನ್ರೇಷನ್ನು ಕರ್ನಾಟಕದ ಪೇಷಂಟ್ಗೆ ಇದೇ ಮೊದಲನೇ ಬಾರಿ.
ಬಸ್ ಸ್ಟ್ಯಾಂಡ್ ಹೋಗಲ್ಲ,
ಆ, ಇಂಥ ಆಪರೇಷನ್ಗೆ ಇನ್ಶೂರೆನ್ಸ್ ಸೌಲಭ್ಯ ನಮ್ಮ ದೇಶದಲ್ಲಿ ಇನ್ನೂ ಬಂದಿಲ್ಲ. ಆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರನೇ ಇದು ನಾವು ತಮಗೆಲ್ಲ ಇನ್ಫಾರ್ಮ್ ಮಾಡ್ತಾ ಇನ್ಶೂರೆನ್ಸ್ ಅವರು ಮುಂದೆ ಇಂಥ ಪೇಷಂಟ್ಸ್ಗಳಿಗೆ ಕವರ್ ಮಾಡುವಂಥ ಒಂದು ಆ, ಸಂದರ್ಭ ಬರ್ತದೆ. ಯಾಕಂದರೆ ಇಂಥ ಪೇಷಂಟ್ಸ್ ಅವೇರ್ನೆಸ್ ಬಂದಾಗ ಇನ್ಶೂರೆನ್ಸ್ ಕಂಪ್ನಿಗಳಿಗೂ ಗೊತ್ತಾಗುತ್ತೆ. ಇಂಥ ಭಾಳಷ್ಟು ಪೇಷಂಟ್ಸ್ heart ಟ್ರಾನ್ಸ್ಪ್ಲಾಂಟಿಗೆ ವೇಟ್ ಮಾಡ್ತಾ ಇರೋರಿಗೆ ಇನ್ಶೂರೆನ್ಸ್ ಕವರ್ ಬಂದಾಗ ಇಂಥದ್ದು ಈ- ಈ ಥರದ ವೇಟ್ transplant ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಬೇಗ ಈ ಕೃತಕ ಹೃದಯ ಅಳವಡಿಸ್ಕೊಳ್ಬೋದು ಅಂತ.
ಸರ್ಕಾರಕ್ಕೆ
ನಾವು ಬಡವರಿಗೆ ಸೌಕರ್ಯ ಅಂತಲ್ಲ, ನಾವು ಈಗ heart transplant ಆಗೋ ಪೇ ಅಂತ ಬಡವರಿಗೆ heart ಟ್ರಾನ್ಸ್ಪ್ಲಾಂಟ್ಗೆ ನಾವು ಲಿಸ್ಟಿಂಗ್ ಮಾಡ್ತೇವೆ. ಈಗ ಏನಂತಂದ್ರೆ ಎಲ್ಲರಿಗೂ ಹೃದಯ ಸಿಗೋದಿಲ್ಲ, ಎಲ್ಲರಿಗೂ ಹೃದಯ ಸಿಗೋದು ಭಾಳ ಕಷ್ಟ. ಮ್ಯಾಚಿಂಗ್ ಹೃದಯ ಸಿಕ್ಕರೋರು ತುಂಬ ಲಕ್ಕಿ ಅಂತ ಅವ್ರಿಗೆ transplant ಮಾಡಿದ್ರೆ ಅವ್ರು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.